ಹಾಯ್ ಎಲ್ರಿಗೂ ನಮಸ್ಕಾರ. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಈ ವಿಡಿಯೋನ ಯಾರೆಲ್ಲ ನೋಡ್ತಿದ್ದೀರೋ ನಿಮಗೆಲ್ಲ ಯುಗಾದಿ ಹಬ್ಬದ ಶುಭಾಶಯಗಳು. ಸೊ ಎಲ್ಲರಿಗೂ ಒಳ್ಳೇದಾಗಲಿ, ಹಾಗೆ ಎಲ್ಲರ ಬಾಳಲ್ಲೂ ಕಷ್ಟ ಸ್ವಲ್ಪ ಇರಲಿ, ಖುಷಿ ಸಂತೋಷ ಸಿಹಿ ಜಾಸ್ತಿ ಇರಲಿ ಅಂತ ಕೇಳ್ಕೊತ ಈ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಮಾರ್ನಿಂಗ್ ಏನೇ ಸ್ಟಾರ್ಟ್ ಮಾಡಿದ್ದೀನಿ ನಾನು. ಸೊ ಹೇಗೆಲ್ಲ ಪ್ರಿಪ್ರೇಷನ್ ಆಗ್ತಾಯಿದೆ ನೋಡೋಣ ಬನ್ನಿ ಇವಾಗ ಯುಗಾದಿಗೆ. ಸೊ I hope ಈ ವಿಡಿಯೋ ನಿಮಗೆ ಇಷ್ಟ ಆಗುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಯಾವುದೇ ಹಬ್ಬ ಮಾಡಿದ್ರೂ ಕೂಡ ಕಿಚನಿಂದನೇ ಸ್ಟಾರ್ಟ್ ಆಗುತ್ತೆ ಅಂತಲೇ ಹೇಳ್ಬೋದು. ಅಡುಗೆ ಮಾಡ್ತಾ ಇರೋ ಸ್ಮೆಲ್ಲಿಂದ ನಮ್ಮನೇಲಿ ಇವತ್ತು ಹಬ್ಬ ಅಂತ ಹೇಳಿ ಸಡಗರ ಸಂಭ್ರಮ ಸ್ಟಾರ್ಟ್ ಆಗುತ್ತೆ. ಸೊ ಇಲ್ಲಿ ತರಕಾರಿ ಪಲ್ಯನ ಮಾಡ್ತಾಯಿದ್ದೀವಿ. ಹಾಗೆ ಬೇಳೆ ಕೂಡ ಒಬ್ಬಟ್ಟಿಗೆ ಬೇಯಿಸಿ ಇಟ್ಕೊಂಡಿದ್ವಿ, ತುಂಬ ಚೆನ್ನಾಗಿ ಬೆಂದಿದೆ. ಅದನ್ನ ಸಣ್ಣಕ್ಕೆ ರುಬ್ಕೊಂಡು ಒಬ್ಬಟ್ಟು ಮಾಡೋದು ತುಂಬಾ ಚೆನ್ನಾಗಿರುತ್ತೆ ಒಬ್ಬಟ್ಟು ಅಂತಲೇ ಹೇಳ್ಬೋದು. ಪ್ರೋಸೆಸ್ ಸ್ವಲ್ಪ ಜಾಸ್ತಿ ಇರುತ್ತೆ, ಬಟ್ ಟೇಸ್ಟ್ ವೈಸ್ ತುಂಬಾ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ಹಾಗೆ ಎಲ್ಲರೂ ಕೂಡ ಆಲ್ಮೋಸ್ಟ್ ನಮ್ಮ ಕಡೆ ಒಬ್ಬಟ್ಟನ್ನೇ ಮಾಡೋದು, ಕೆಲವೊಂದು ಕಡೆ ವಡೆ ಕೂಡ ಮಾಡ್ತಾರಂತೆ. ಬಟ್ ನಮ್ಮಲ್ಲಿ ಯಾವಾಗಲೂ ಕೂಡ ಒಬ್ಬಟ್ಟು ಮಾಡ್ತೀವಿ. ಬಟ್ ನಾವು ಯಾವಾಗಲೂ ಕೂಡ ಬೆಂಗಳೂರಲ್ಲಿ ಹೋಳಿಗೆ ಮನೆಯಲ್ಲಿ ಇಲ್ಲಿ ತೊಗೊಂಡ್ಬಿಡ್ತೀವಿ. ಬಟ್ ಊರಲ್ಲಿ ಟೇಸ್ಟಿಯಾಗಿ ಮಾಡ್ತಾರೆ, ಚೆನ್ನಾಗಿರುತ್ತೆ. ಹಾಗೆ ಒಬ್ಬಟ್ಟಿಟ್ಟು ಯಾರಿಗೆಲ್ಲ ಇಷ್ಟ ಕಮೆಂಟ್ ಮೂಲಕ ತಿಳಿಸಿ. ನಮ್ಮ ಮನೇಲಿ ನಮ್ಮ ಮಮ್ಮಿ ಹೇಗೆ ಮಾಡ್ತಿದ್ರು ಅಂದರೆ, ಯುಗಾದಿಗೆ ನಾವು ಎಡೆ ಇಕ್ತೀವಿ. ಸೊ ಹಾಗಾಗಿ ಅದಕ್ಕೆ ಎನ್ಸಲು ಏನು ಕೂಡ ಮಾಡೋಂಗಿಲ್ಲ, ಪೂಜೆ ಆಗೋವರೆಗೂ ಕೂಡ ಎಡೆಗೆ ಎಷ್ಟು ಬೇಕೋ ಅಷ್ಟನ್ನು ಮಾಡಿ ಎತ್ತಿಟ್ಬಿಟ್ಟು ನಮಗೆ ಇದನ್ನು ಒಬ್ಬಟ್ಟು ಹಿಟ್ಟನ್ನು ಕೊಡ್ತಾಯಿದ್ರು. ಆಲ್ಮೋಸ್ಟು ತಟ್ಟಿರೋ ಈ ಥರ ತಟ್ತೀವಲ್ಲ, ಸೊ ಅದು ತಿನ್ನೋದಕ್ಕಿಂತ ಒಬ್ಬಟ್ಟನ್ನು ಆ ಥರ ತಿಂದ್ರೇ ನಮಗೆ ತುಂಬ ಇಷ್ಟ. ಅದನ್ನು ತಿಂದೇ ಆ ಹಬ್ಬನ ಕಂಪ್ಲೀಟ್ ಮಾಡಿರೋದು ಚಿಕ್ಕ ವಯಸ್ಸಲ್ಲಿ ತುಂಬ ಇದೆ, ತುಂಬಾ ಚೆನ್ನಾಗಿರುತ್ತೆ ಅದು ಅಂತಲೇ ಹೇಳ್ಬೋದು. ಯಾರಿಗೆಲ್ಲ ಇಷ್ಟ ಅದನ್ನು ಕಮೆಂಟ್ ಮೂಲಕ ತಿಳಿಸಿ. ಎಷ್ಟು ಚೆನ್ನಾಗಿ ಬರ್ತಾ ಇದೆ ಅಂತ ಒಬ್ಬಟ್ಟು ತುಂಬಾ ಚೆನ್ನಾಗಿರುತ್ತೆ. ನೋಡ್ತಾ ಇರಬೇಕಾದ್ರೆ ಮಾಡಬೇಕು, ನಾವು ಕೂಡ ಬರದೇ ಹೋದರೂ ಕೂಡ ಮಾಡಬೇಕಂತ ಅನಿಸುತ್ತೆ. ನಾನು ಕೂಡ ಒಂದ್ಸಲಿನೂ ಕೂಡ ಟ್ರೈ ಮಾಡಿಲ್ಲ, ಮಾಡಬೇಕು ಬೆಂಗಳೂರಿಗೆ ಹೋದ್ಮೇಲೆ ಅಂತ ಅಂದ್ಕೊಂಡಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಬರ್ತಾ ಇದೆ ಅಂತ ಒಬ್ಬಟ್ಟು, ತುಂಬ ನೀಟಾಗಿ ಮಾಡಿದ್ದಾರೆ. ಹಾಗೆ ಟೇಸ್ಟಿಯಾಗಿರುತ್ತೆ. ಬಟ್ ಪ್ರೋಸೆಸ್ ಮಾತ್ರ ಸ್ವಲ್ಪ ಲೇಟ್ ಆಗುತ್ತೆ ಅಂತಲೇ ಹೇಳ್ಬೋದು. ನೋಡಬೇಕಾದ್ರೆ ಮಾಡೋಣ ನನಗೂ ಇಷ್ಟ ಅಂತ ಅನಿಸುತ್ತೆ, ಬಟ್ ಪ್ರೋಸೆಸ್ ಜಾಸ್ತಿನೇ ಇರುತ್ತೆ. ಅದು ನೀಟಾಗಿ ಹೂರಣ ಎಲ್ಲ ಕ್ಲೋಸ್ ಆಗಿರಬೇಕು, ಇಲ್ಲಾಂದರೆ ಫುಲ್ ಕಿತ್ತೋಗ್ಬಿಡುತ್ತೆ. ಸೊ ಅದನ್ನು ನಿಧಾನಕ್ಕೆ ನೀಟಾಗಿ ಮಾಡಬೇಕು ಅಂತಲೇ ಹೇಳ್ಬೋದು. ಹಾಗೆ ಫುಲ್ ಹಿಟ್ಟೆಲ್ಲ ಖಾಲಿ ಆದಮೇಲೆ ಲಾಸ್ಟಿಗೆ ಮೈದಾ ಇರುತ್ತಲ್ಲ ಹೂರಣ, ಸೊ ಇದಂತೂ ನಮಗೆ ತುಂಬಾ ಇಷ್ಟ. ನಮ್ಮ ಮಮ್ಮಿ ಇದನ್ನು ಕೂಡ ಕೊಡ್ತಿದ್ರು, ತುಂಬಾ ಟೇಸ್ಟಿಯಾಗಿರುತ್ತೆ ಇದು. ಲಾಸ್ಟಲ್ಲಿ ನಾವು ಹಿಟ್ಟೆಲ್ಲನೂ ಕೂಡ ಜಾಸ್ತಿ ತಿನ್ಕೊಂಬಿಟ್ಟಾಗ ಉಳ್ದೇ ಉಳಿತಿತ್ತು ಹೂರಣ. ಸೊ ಇದನ್ನು ಬೇಯಿಸ್ಕೊಂಡು ತಿಂದಾಗ ತುಂಬಾ ಟೇಸ್ಟಿಯಾಗಿರುತ್ತೆ. ಸೊ ಟ್ರೈ ಮಾಡಿ, ನೀವು ಕೂಡ ಟ್ರೈ ಮಾಡಿಲ್ಲ ಅಂತ ಅಂದರೆ.
ಅಲ್ಲಿ ಎಣ್ಣೆ ಸ್ನಾನ ಮುಗಿಸ್ಬಿಟ್ಟು ಬಂದಿದ್ದು. ಚೆನ್ನಾಗಿ ಕಾಣಿಸ್ತ. ಅಯ್ಯೋ ಬಿದ್ದ. ಹ್ಞೂ ಅವ್ರು ಚೆನ್ನಾಗಿ ಕಾಣಿಸ್ತವನಾ? ಇದು ಬೇಬಿ ಇಲ್ಲಿ ಬಿದ್ದೆ ಅಂತ. ಅವನು ಎಣ್ಣೆ ಸ್ನಾನ ಅಲ್ಲೇ ಮುಗ್ಸವನೆ.
ಹಿತಾರ್ಥ್ಗೆ ಆಯಿಲ್ ಮಸಾಜ್ ಮಾಡಿದ್ದನ್ನು ವೀಡಿಯೋ ಮಾಡ್ಕೊಳ್ಳೋಕ್ಕಾಗಲಿಲ್ಲ. ಸೊ ಕಿಚನಲ್ಲಿ ಅಡುಗೆ ಮಾಡ್ತಿದ್ವಲ್ಲ, ಸೊ ಹಾಗಾಗಿ ಇವಾಗ ಹಣ್ಣೆಲ್ಲನೂ ಕೂಡ ಕಟ್ ಮಾಡ್ತಾಯಿದ್ದೀನಿ ಎಡೆಗೆ ಅಂತ ಹೇಳಿ. ಎಲ್ಲ ಹಣ್ಣು ಕೂಡ ಈ ಥರ ಕಟ್ ಮಾಡಿ ರೆಡಿ ಮಾಡ್ತಾಯಿದ್ದೀನಿ. ಎಲ್ಲರೂ ಕೂಡ ಎಲ್ಲ ಎಣ್ಣೆ ಸ್ನಾನ ಮುಗಿಸ್ಕೊಂಡು ಇವಾಗ ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡಿಸ್ಕೊಂಬರೋದು. ನೋಡಿ, ಬೇವು ಬೆಲ್ಲ ಪೂಜೆ ಸಾಮಾನೆಲ್ಲ ತೊಗೊಂಡು ಇವಾಗ ಮನೆ ದೇವ್ರಿಗೆ ಪೂಜೆ ಮಾಡಿಸ್ಲಿಕ್ಕೆ ಅಂತ ಹೇಳಿ ಹೋಗ್ತಾ ಇದ್ದೀವಿ. ವರ್ಷ ವರ್ಷ ಕೂಡ ಮನೆ ದೇವ್ರಿಗೆ ಪೂಜೆ ಮಾಡಿಸ್ತೀವಿ ಯುಗಾದಿಲಿ. ಒಂದು ಫೈವ್ ಮಿನಿಟ್ಸ್ ಆಗುತ್ತೆ ಮನೆ ದೇವ್ರು ಇರೋದು ನಮ್ಮೂರಲ್ಲೇ. ಸೊ ಇಲ್ಲಿಗೆ ಬಂದ್ವಿ. ಇವಾಗ ಪೂಜೆ ಎಲ್ಲ ಮುಗಿಸ್ಕೊಂಡು ಹಾಗೆ ಫೋಟೋ ಕೂಡ ತೆಗೆಸ್ಕೊಂಡ್ವಿ ಎಲ್ಲರೂ ಕೂಡ. ಸೊ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು ಯುಗಾದಿ.
ಹಾಂ.
ಬನ್ನಿ, ಇವಾಗ ನಿಮಗೆ ಮನೆ ದೇವ್ರನ್ನ ತೋರಿಸ್ತೀನಿ, ದೇವ ಲಕ್ಷ್ಮೀ ದೇವಿನ. ಸೊ ನಮ್ಮ ಪಾಪುದು ತೊಟ್ಲು ಶಾಸ್ತ್ರ ಇಲ್ಲೇ ಮಾಡಿದ್ದು. ಸೊ ಇವಾಗ ದೇವ್ರನ್ನ ತೋರಿಸ್ತೀನಿ ನಿಮಗೆ. ನಿಮಗೂ ಕೂಡ ಒಳ್ಳೇದಾಗಲಿ, ಒಂದು ಪಾಸಿಟಿವ್ ವೈಬ್ಸ್ ಬರುತ್ತೆ ಅಂತಲೇ ಹೇಳ್ಬೋದು ಬಂದಾಗೆಲ್ಲ ಕೂಡ ಲಕ್ಷ್ಮೀ ದೇವಿ ನೋಡಿ. ಸೊ ಹಾಗೆ ಗ್ರೂಪ್ ಫೋಟೋ ಕೂಡ ತೊಗೊಂಡ್ವಿ ಎಲ್ಲರೂ ಕೂಡ. ಹಾಗೆ ನಮ್ಮ ಊರಲ್ಲಿ ಎಲ್ಲ ಕೂಡ ಮಾತಾಡಿಸ್ತಾ ಇರ್ತಾರೆ ಬಂದವರೆಲ್ಲರನ್ನೂ ಕೂಡ. ಚೆನ್ನಾಗಿದ್ದೀರಪ್ಪ ಏನಪ್ಪ ಅಂತ ಹೇಳಿ ನಮ್ಮ ಹಸ್ಬೆಂಡ್ ಕೂಡ ಮಾತಾಡಿಸ್ತಾ ಇದ್ರು. ಸೊ ಹಾಗೆ ಒಬ್ಬ ಅಜ್ಜಿ, ತುಂಬ ಖುಷಿಯಾಗುತ್ತೆ ಈ ಥರ ಎಲ್ಲ ಮಾತಾಡಿಸ್ತಾ ಇರ್ತಾರೆ. ಯಾವಾಗ ಬಂದೆ, ಚಿಕ್ಕ ವಯಸ್ಸಲ್ಲೆಲ್ಲ ನೋಡಿರ್ತಾರಲ್ಲ, ಸೊ ಹಾಗಾಗಿ. ಸೊ ಇವಾಗ ಪೂಜೆ ಎಲ್ಲ ಮುಗಿಸ್ಕೊಂಡು ಇನ್ನೊಂದು ದೇವಸ್ಥಾನ ಇದೆ ಗಣಪತಿ ಟೆಂಪಲ್. ಸೊ ಅಲ್ಲಿಗೆ ಹೋಗಿ ಪೂಜೆ ಎಲ್ಲ ಮುಗಿಸ್ಕೊಂಡು ಮನೆಗೆ ಹೋಗಿ ಎಡೆ ಇಕ್ಕಿ ಪೂಜೆ ಮಾಡೋದು. ಹಾಗೆ ನಮ್ಮ ಅಜ್ಜಿ ತಾತಂಗೆ ಏನೆಲ್ಲ ಇಷ್ಟ ಸೊ ಅದನ್ನೆಲ್ಲ ಇಟ್ಟು ಪೂಜೆ ಮಾಡೋದು. ನೋಡಿ, ನಮ್ಮ ಅಜ್ಜಿ ಎಲೆಗೆ ಹಾಕೊತಾ ಇದ್ರು, ಅದ್ರ ಹೆಸರು ನನಗೆ ಗೊತ್ತಿಲ್ಲ, ಮರ್ತೋಗ್ಬಿಟ್ಟಿದ್ದೀನಿ. ಸೊ ಅದನ್ನು ಕೂಡ ಇಟ್ಟಿದ್ದೀವಿ. ಹಾಗೆ ನಮ್ಮ ತಾತ ನೆಸೆ ಆಲ್ಮೋಸ್ಟ್ ಗೊತ್ತಿರುತ್ತೆ, ಅದು ಹಾಕೊತಾ ಇದ್ರು. ಸೊ ಅದನ್ನು ಕೂಡ ಇಟ್ಟು ಹಾಗೆ ಹಣ್ಣು ಮತ್ತು ಏನೇನೆಲ್ಲ ಅಡುಗೆ ಮಾಡಿದ್ದೀವಿ ಅದನ್ನೆಲ್ಲ ಬಡಿಸಿ ಪೂಜೆ ಮಾಡಿ ಒಂದು ಹತ್ತು ನಿಮಿಷ ಹೊರಗಡೆ ಬಂದು ಈ ಥರ ಕುತ್ಕೊತಾ ಇದ್ದೀವಿ. ನೋಡಿ, ನಮ್ಮ ಪಾಪ ಮಲಗಿಬಿಟ್ಟಿದ್ದಾನೆ. ಪೂಜೆ ಮಾಡೋ ಟೈಮ್ಗೆ ಮಲ್ಕೊಂಬಿಟ್ಟ. ಬಿಸಿಲು ತುಂಬಾ ಬರ್ತಾ ಇದೆ, ಊರಲ್ಲಿ ಸಿಕ್ಕಾಪಟ್ಟೆ ಬಿಸಿಲಿದೆ. ಹಾಗೆ ಇವಾಗ ಹೋಗ್ತಾ ಇದ್ದೀವಿ ನೋಡಿ, ಒಂದು ಹತ್ತು ನಿಮಿಷ ಆಯಿತು. ಡೋರ್ನ ಈ ಥರ
ಹ್ಞೂ
ಡೋರ್ನ ಲಾಕ್ ಮಾಡಿ ಬಂದಮೇಲೆ ನಮ್ಗೆ ಇಷ್ಟ ಬಂದಿದ್ದ ಹಣ್ಣು ಯಾವ್ದಾದ್ರು ಕೂಡ ತಗೊಂಡು ತಿನ್ಬೋದು.
ಎಲ್ಲ ವಾಟರ್ ಮಿಲನ್ ತಗೊಂಡು ಬಿಸಿಲಿಗೆ.
ಇವಾಗ ಎಲ್ಲರೂ ಕೂಡ ಊಟ ಮಾಡ್ತಾ ಇದ್ದೀವಿ. ನನಗೆ ಯಾವಾಗಲೂ ಕೂಡ ತುಪ್ಪದಲ್ಲಿ ಒಬ್ಬಟ್ಟನ್ನ ತಿನ್ನೋಕ್ಕೆ ಇಷ್ಟ, ಹಾಲಲ್ಲಿ ಇಷ್ಟ ಆಗೋದಿಲ್ಲ. ಸೊ ಹಾಗಾಗಿ ನಾನು ತುಪ್ಪದಲ್ಲೇ ತಿಂತಾ ಇದ್ದೀನಿ. ತುಂಬಾ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ಹಾಗೆ ಊಟ ಎಲ್ಲ ಮುಗಿಸ್ಕೊಂಡಾದ್ಮೇಲೆ ಇವಾಗ
ಸೊ ವೆಟರ್ನರಿ ಫೋಟೋಶೂಟ್ ಮತ್ತು ಸೀಮಂತ ಫೋಟೋಶೂಟ್ ಇದೆ. ಸೊ ಅದನ್ನು ನೋಡೋಣ ಅಂತೇಳಿ ಎಲ್ಲ ನೋಡ್ತಾ ಇದ್ದೀವಿ. ನಮ್ಮ ಪಾಪು ಕೂಡ ಅವನನ್ನು ನೋಡ್ತಾ ಇದ್ದಾನೆ ತೆಗೆದು.
ಪಾಪು ಫಸ್ಟ್ ಟೈಮ್ ಆಲ್ಬಮ್ನ ನೋಡ್ತಿದ್ದಾನೆ. ಇವಾಗ ಅವನಿಗೆಲ್ಲ ಅರ್ಥ ಆಗ್ತಾ ಇದೆ, ಅಪ್ಪ ಅಮ್ಮ ಅಂತ ಎಲ್ಲ ತೋರಿಸ್ತಾನೆ ಕೇಳಿದ್ರೆ. ನಾನು ನೋಡಲಿಕ್ಕೆ ಬಿಡ್ತಾ ಇಲ್ಲ, ಅವನೇ ತೆಗೆದು ಎಲ್ಲ ನೋಡ್ತಾ ಇದ್ದಾನೆ ಆಲ್ಬಮ್ಸ್ ಎಲ್ಲನೂ.
<laughs> ಹಾಂ, ಸುಮ್ಮನೆ. ಹಾಂ, ಯಾರಪ್ಪ ಇದು?
ಇದು ನಾನು, ಇದು ಚುಕ್ಕಿ,
ಹಾಂ, ಅಮ್ಮ ಇಲ್ಲ, ಅಪ್ಪ ಅಪ್ಪ ಇಲ್ಲ.
ಚಿಲ್ಲಿ ಅಕ್ಕ,
ಇದ್ಯಾರಪ್ಪ ಇದು? ಇದ್ಯಾರಿದು? ಹ್ಞೂ, ಇದ್ಯಾರು?
ನಾನು,
ಅಣ್ಣ, ಅಮ್ಮ, ಯಾರಪ್ಪ?
ನೀನು ನೀನು
ಹ್ಞೂ, ಏ
ಇಲ್ಲಿ
ಯಾರಪ್ಪ ಇದು?
ಹೇಗಪ್ಪ?
ಹ್ಞೂ, ಯಾರಮ್ಮ ಇದು? ಯಾರು?
ಎಟ್ಟು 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 ನಾನು ಕಟ್ಟಿದ್ದೆ.
ಇದ್ಯಾರು? ಅಮ್ಮ, ಪಪ್ಪ. ಹಾಂ, ಹ್ಞೂ, ಯಾರಮ್ಮ?
ನನ್ನ ವೆಟರ್ನರಿ ಫೋಟೋಶೂಟ್ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಹೇಳಿ ತುಂಬಾ ಖುಷಿ ಆಗ್ತಾಯಿತ್ತು ನೋಡಬೇಕಾದ್ರೆ. ಎಷ್ಟು ಚೆನ್ನಾಗಿರುತ್ತೆ ಅಲ್ವಾ ಇದೆಲ್ಲ ಕೂಡ ಮೆಮೊರಿನ ಕ್ಯಾಪ್ಚರ್ ಮಾಡಿ ಫೋಟೋಶೂಟ್ ಎಲ್ಲ ಮಾಡಿಸ್ಕೊಳ್ಳೋದು. ಸೊ ಅದೆಲ್ಲ ತುಂಬಾ ಚೆನ್ನಾಗಿರುತ್ತೆ. ಈ ಥರ ಎಲ್ಲ ಫಂಕ್ಷನಲ್ಲಿ ಫ್ಯಾಮಿಲಿ ಮೆಂಬರ್ಸ್ ಎಲ್ಲ ಕೂತ್ಕೊಂಡು ನೋಡಿದಾಗ ಎಷ್ಟು ಚೆನ್ನಾಗಿ ಮೆಮೊರಿನ ಕ್ರಿಯೇಟ್ ಮಾಡ್ಕೊಂಡಿದ್ದೀವಿ ಅಂತ ಈ ಫೋಟೋಸ್ ಎಲ್ಲ ನೋಡಿದಾಗ ತುಂಬಾ ಖುಷಿ ಆಗುತ್ತೆ. ನಾನೆಲ್ಲವೂ ಕೂಡ ಫೋಟೋಶೂಟ್ ಮಾಡಿಸ್ಕೊಂಡಿದ್ದೀನಿ. ಪ್ರೀ ವೆಡ್ಡಿಂಗ್ ಫೋಟೋಶೂಟ್ ಮತ್ತು ವೆಟರ್ನರಿ ಫೋಟೋಶೂಟ್ ಮತ್ತು ಶ್ರೀಮಂತದ್ದು ಫೋಟೋಶೂಟ್ ಮತ್ತು ನಮ್ಮ ಪಾಪುದು ಫೋಟೋಶೂಟ್ ಎಲ್ಲವೂ ಕೂಡ ಮಾಡಿಸ್ಕೊಂಡಿದ್ದೀನಿ. ತುಂಬಾ ಖುಷಿಯಾಗುತ್ತೆ ಅವೆಲ್ಲ ನೋಡಿದಾಗ. ಸೊ
ಹಾಯ್ ಎಲ್ರಿಗೂ ನಮಸ್ಕಾರ, welcome back my YouTube channel. ಇದು ನೆಕ್ಸ್ಟ್ ಡೇ ಕಂಟಿನ್ಯೂ ಆಗ್ತಾ ಇದೆ. ಆಲ್ರೆಡಿ ಮಾರ್ನಿಂಗ್ ಸಿಕ್ಸ್ ಆಗಿದೆ. ಸೊ ಇವಾಗ ಬ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಹೊಸತಡ್ಕು ಯುಗಾದಿದು ಸ್ಟಾರ್ಟ್ ಆಯಿತು. ಸೊ ಮರಿನ ಕಡಿತಾ ಇದ್ದಾರೆ, ನಮ್ಮನೇಲೇ ಸಾಕಿರೋದು. ಸೊ ಅದನ್ನು
ಇವಾಗ ಪೂಜೆ ಮಾಡಲಿಕ್ಕೆ ಅಂತ ಹೇಳಿ ಹೋಗ್ತಾ ಇದ್ದೀವಿ. ನೋಡಿ, ನಮ್ಮ ಅಜ್ಜಿ ಪೂಜೆ ಮಾಡ್ತಾ ಇದ್ದಾರೆ. ತುಂಬಾ ಬೇಜಾರಾಗುತ್ತೆ ಇದನ್ನೆಲ್ಲ ನೋಡಿದಾಗ, ಬಟ್ ತಿನ್ನಬೇಕಾದ್ರೆ ಬೇಜಾರಾಗಲ್ಲ, ಇಷ್ಟ ಆಗುತ್ತೆ. ಬಟ್ ಏನು ಮಾಡೋಕ್ಕಾಗಲ್ಲ. ಹಾಗೆ ನಮ್ಮ ಮಾಮನ ಮಕ್ಕಳು ಇಬ್ಬರು ಇದ್ದಾರೆ. ಸೊ ಅವ್ರ ಅಕ್ಕನಿಗೆ ಬ್ಲ್ಯಾಕು ಇದೆಯಲ್ಲ, ಸೊ ಆ ಹಾಡು ಅಂದರೆ ತುಂಬಾ ಇಷ್ಟ ಅವಳಿಗೆ. ಸೊ ಇವನಿಗೆ ವೈಟ್ ಹಾಡು ಇಷ್ಟ. ಸೊ ಹಾಗಾಗಿ ಕಟ್ ಮಾಡಬೇಡಿ ಅಂತ ಹೇಳಿ ಕೇಳ್ತಾ ಇದ್ದಾನೆ. ಸೊ ಬೇಡ ಬೇಡ ಅಂತ ಮಾರ್ನಿಂಗಿಂದನೇ ಸ್ಟಾರ್ಟ್. ಅವನು ಎದ್ದಿಟ್ಕೆ ಆರು ಗಂಟೆಗೆ ಬಂದುಬಿಟ್ಟಿದ್ದಾನೆ, ಕುಯ್ಬೇಡಿ ಅಂತ.
ನಿನ್ಗೆ ಯಾವ್ದು ಕುಯ್ಬೇಕು? ಕರಿದಾ? ಹಾಂ, ಬಿಳಿದು ಬೇಡ.
ನೈಟ್ ಎಲ್ಲ ತುಂಬಾ ಬೇಜಾರು ಮಾಡ್ಕೊಂಡ್ಬಿಡ್ತಿದ್ದ. ಮಲಗಲ್ಲ ನಾನು, ನೀವು ಕಟ್ ಮಾಡಿಬಿಡ್ತೀರಾ ಅಂತ ಅಂತ ಇದ್ದ. ಹಾಗೆ ಒಂದು ಫೋಟೋ ತೆಗಿ ಚಿಕ್ಕಿ ಅಂತ ಹೇಳಿ ಜೊತೆಗೆ ನಿಲ್ಲಿಸ್ಕೊಂಡು ಫೋಟೋ ಕೂಡ ತೆಗೆಸ್ಕೊಂಡ. ತುಂಬಾ ಬೇಜಾರಾಗ್ತಾಯಿತ್ತು, ಬಟ್ ಅವನು ಕೂಡ ಚೆನ್ನಾಗಿ ತಿಂದ ಆಮೇಲೆ. ಹಾಗೆ ಪೂಜೆ ಎಲ್ಲ ಮುಗಿಸ್ಕೊಂಡಾದ್ಮೇಲೆ ನೋಡಿ ಇವಾಗ ಕಟ್ ಮಾಡ್ಕೊಂಡು ತೊಗೊಂಡು ಬಂದಿದ್ದಾರೆ. ಸೊ ಅದು ಬ್ಲಡ್ ಇರುತ್ತಲ್ಲ, ಸೊ ಅದನ್ನು ಇಮಿಡಿಯೇಟ್ ಬೇಯಿಸಬೇಕು, ಇಲ್ಲಾಂದರೆ ಅದು ಕೆಟ್ಟೋಗ್ಬಿಡುತ್ತೆ. ಸೊ ಚೆನ್ನಾಗಿರೋ ಬ್ಲಡ್ಡು ಈ ಥರ ಫುಲ್ ಗಟ್ಟಿಯಾಗುತ್ತೆ, ಯಾವುದು ಕೆಟ್ಟ ರಕ್ತ ಅಂತ ಇರುತ್ತೆ. ಸೊ ಅದು ಫುಲ್ ನೀರು ಥರ ಇರುತ್ತೆ, ಅದನ್ನು ಚೆಲ್ಕೊಬಿಡ್ಬೇಕು. ಸೊ ಇವಾಗ ಗೊಜ್ಜಿಗೆ ಎಲ್ಲ ಕಟ್ ಮಾಡ್ಕೊತಾ ಇದ್ದೀವಿ. ಹಾಗೆ ಚಿಕನ್ ಫ್ರೈಗೆ ಕೂಡ ಎಲ್ಲ ನೀಟಾಗಿ ಚಿಕನ್ನ ವಾಶ್ ಮಾಡಿಟ್ಟಿದ್ದೀವಿ. ಹಾಗೆ ಗೊಜ್ಜಿಗೂ ಕೂಡ ನೀಟಾಗಿ ಕಟ್ ಮಾಡಿಟ್ಟಿದ್ದೀವಿ. ಹಾಗೆ ಮಸಾಲೆ ಕೂಡ ರುಬ್ಬಿಟ್ಟಿದ್ದೀವಿ. ಹಾಗೆ ಮತ್ತು ಪಲ್ಯ ಕೂಡ ಬಾಳೆಕಾಯಿನ ಈ ಥರ ಕಟ್ ಮಾಡ್ಕೊತಾ ಇದ್ದೀವಿ.
ಇಲ್ಲಿ ಇವರಿಬ್ಬರು ಸೋಫಾ ಸೆಟ್ ಎಲ್ಲ ನಿನ್ನ ಕೆಳಗಡೆ ಬೀಳಿಸ್ಬಿಟ್ಟು ಈ ಥರ ಆಟ ಆಡ್ತಾ ಇದ್ದಾರೆ. ಹಾಯ್ ಮಾಡು ಪಾಪು, ಹಾಯ್ ಹಾಯ್ ಇತಾರ್ತು ಹಾಯ್.
ಪಾಪ್ ಪಪ್ಪು ಹಾಯ್ ಮಾಡು, ಹಾಯ್. ಇಲ್ಲಿ ಇಲ್ಲಿ ನೋಡಮ್ಮ, ನೋಡಿ. ಹ್ಞೂ
ಇವಾಗ ಇಲ್ಲಿ ನೋಡ್ತಾ ಇದ್ದೀರಲ್ಲ, ಎರಡು ಮೊಟ್ಟೆನ ನಾನು ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೀನಿ ಒಂದು ಬೌಲಲ್ಲಿ. ಇನ್ನೊಂದರಲ್ಲಿ ಇದು ದೊಡ್ಡ ಕರಳಂತೆ. ಸೊ ಇದನ್ನು ಒಂದು ಸೈಡು ಈ ಥರ ದಾರದಲ್ಲಿ ಕಟ್ಕೊಂಡಿದ್ದೀನಿ. ಇದಕ್ಕೆ ನಾನು ಮೊಟ್ಟೆನ ಫಿಲ್ ಮಾಡ್ತೀನಿ ಅದರೊಳಗಡೆ ಹಾಕಿ. ಲೈಫಲ್ಲಿ ಫಸ್ಟ್ ಟೈಮ್ ನಾನು ಕೂಡ ಇದನ್ನು ನೋಡ್ತಾ ಇರೋದು. ನಿಮಗೇನಾದರೂ ಗೊತ್ತಿದ್ದರೆ ಕಮೆಂಟ್ ಮೂಲಕ ತಿಳಿಸಿ. ಸೊ ಇದು ದೊಡ್ಡ ಕರಳಿಗೆ ಇವಾಗ ಅದು ಮೊಟ್ಟೆ ಫುಲ್ ಮಿಕ್ಸ್ ಮಾಡ್ಕೊಂಡಿರ್ತೀವಲ್ಲ, ಅದನ್ನು ಫಿಲ್ ಮಾಡೋದು. ಸೊ ಇದು ತುಂಬಾ ಒಳ್ಳೆಯದಂತೆ ತಿಂದರೆ. ಸೊ ಹಾಗಾಗಿ ನಮಗೆ ಚಿಕ್ಕದ್ರಲ್ಲೆಲ್ಲ ತಿನ್ನಿಸ್ತಿದ್ರಂತೆ, ಬಟ್ ನಾನು ಹಳ್ಳಿಲೇ ಇದ್ರೂ ಕೂಡ ನಾನು ಒಂದ್ಸಲಿನೂ ಕೂಡ ಇದನ್ನು ನೋಡೇ ಇರಲಿಲ್ಲ. ಸೊ ಹಂಗಂತ ಇದ್ರು ನಮ್ಮ ಅಜ್ಜಿ, ನಿಮಗೆಲ್ಲ ತಿನ್ನಿಸಿದ್ದೀವಿ ಅಂತ. ಬಟ್ ನನಗೆ ಗೊತ್ತೇ ಇರಲಿಲ್ಲ, ಇದೇ ಫಸ್ಟ್ ಟೈಮ್ ನಾನು ಕೂಡ ನೋಡ್ತಾ ಇರೋದು. ಇದನ್ನು ನೀಟಾಗಿ ಫಿಲ್ ಮಾಡಿಬಿಟ್ಟು ಎರಡೂ ಕಡೆ ದಾರದಿಂದ ಟ್ಯಾಗ್ ಮಾಡೋದು, ಕಟ್ಟೋದು. ಸೊ ಇಲ್ಲಾಂದರೆ ಓಪನ್ ಆಗಿಬಿಡುತ್ತೆ. ಸೊ ಇದನ್ನು ಮಟನ್ ಸಾಂಬಾರು ಮಾಡ್ತಾ ಇರ್ತೀವಲ್ಲ, ಅದು ಒಳಗಡೆ ಹಾಕಿದ್ರೆ ಚೆನ್ನಾಗಿ ಬೆಂದಿರುತ್ತಂತೆ. ಸೊ ನೋಡಿ, ಎರಡು ಕಡೆ ಕೂಡ ಕಟ್ಬಿಟ್ಟು ಇವಾಗ ಹಾಕ್ತಾಯಿದ್ದೀವಿ ಸಾಂಬಾರು ಒಳಗಡೆ. ಯುಗಾದಿ ಈ ಸಲ ಇನ್ನೊಂದೇನೋ ಸ್ಪೆಷಲ್ ಅಂದರೆ ಒಲೆಯಲ್ಲೇ ಅಡುಗೆ ಮಾಡ್ತಾಯಿದ್ವಿ. ತುಂಬಾ ಚೆನ್ನಾಗಿರುತ್ತೆ, ಟೇಸ್ಟ್ ಕೂಡ ಸೂಪರಾಗಿತ್ತು ಅಂತಲೇ ಹೇಳ್ಬೋದು. ಸೊ ಯಾವಾಗಲೂ ಕೂಡ ಗ್ಯಾಸಲ್ಲಿ ಮಾಡ್ತೀವಲ್ಲ, ನಮ್ಮ ಅಜ್ಜಿಗೆ ಹೇಳಿದ್ವಿ, ಸೊ ಆ ಗ್ಯಾಸಲ್ಲಿ ಬೇಡ ಒಲೇಲಿ ಮಾಡೋಣ ಅಂತ ಹೇಳಿ. ಸೊ ಹಾಗಾಗಿ ಅವರು ಎಮರ್ಜೆನ್ಸಿಲಿ ಏನಾದರೂ ಗ್ಯಾಸ್ ಖಾಲಿ ಆದರೆ ಅಥವಾ ಏನಾದ್ರೂ ಎಮರ್ಜೆನ್ಸಿಲಿ ಮಾಡೋಣ ಅಂತ ಹೇಳಿ ಅವ್ರು ಇಟ್ಕೊಂಡಿದ್ದಾರೆ ಒಲೆನ. ಸೊ ಹಾಗಾಗಿ ಅದರಲ್ಲೇ ಮಾಡೋಣ ಅಂತ ಹೇಳಿ ಮಾಡ್ತಾಯಿದ್ದೀವಿ. ಅಲ್ಲಿ ಮಟನ್ ಬೇಯ್ತಾ ಇದೆ. ಸೊ ಇಲ್ಲಿ ಗೊಜ್ಜು ಕೂಡ ರೆಡಿ ಆಗ್ತಾಯಿದೆ, ನಮ್ಮ ಅಜ್ಜಿ ಮಾಡ್ತಾಯಿದ್ದಾರೆ. ನೋಡಿ ಇವಾಗ ತೋರಿಸ್ತಾರೆ ನಿಮಗೆ. ನೋಡಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂತ. ಸೊ ನಮ್ಮ ಅಜ್ಜಿ ಎಲ್ಲನೂ ಕೂಡ ಹೇಳು ಅವ್ರಿಗೆ, ಆ ಒಲೇಲಿ ಮಾಡ್ಕೊಂಡು ಊಟ ಮಾಡೋಕ್ಕೆ ಚೆನ್ನಾಗಿರುತ್ತೆ ಹೆಲ್ತ್ ಅಂತ ಹೇಳ್ತಾಯಿದ್ರು. ಸೊ ಹಾಗೆ ನಿಮಗೆ ತೋರಿಸ್ತಾರೆ ಇವಾಗ. ಫುಲ್ ನೀಟಾಗಿ ಚೆನ್ನಾಗಿ ಮಾಡ್ತಾರೆ, ಟೇಸ್ಟಿಯಾಗಿ ಮಾಡ್ತಾರೆ ಅಂತಲೇ ಹೇಳ್ಬೋದು. ಸಖತ್ತಾಗಿ ಮಾಡ್ತಾರೆ ಅಡುಗೆ ಎಲ್ಲವೂ ಕೂಡ. ಎಷ್ಟು ಕರೆಕ್ಟಾಗಿ ರುಚಿ ಎಲ್ಲ ಹಾಕ್ತಾರೆ ಅಂದರೆ ಅವರು ನೀರಾಗಿರ್ಬೋದು, ರುಚಿ ಆಗಿರ್ಬೋದು, ತುಂಬಾ ಟೇಸ್ಟಿಯಾಗಿ ಮಾಡ್ತಾರೆ. ನೋಡಿ ಇವಾಗ ಯಾವ ಥರ ಉಬ್ಬಿದೆ ಅಂತ ಹೇಳಿ ನಾವು ಹಾಕಿದ್ವಲ್ಲ ಅದು ಮೊಟ್ಟೆ ಎಲ್ಲ ಆ್ಯಡ್ ಮಾಡಿಬಿಟ್ಟು ದೊಡ್ಡ ಕರುಳು ಅಂತ. ಸೊ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಹೇಳಿ. ಫುಲ್ ನೀಟಾಗಿ ಚೆನ್ನಾಗಿ ಬೇಯಬೇಕು ಒಳಗಡೆ ಮೊಟ್ಟೆ ಎಲ್ಲ. ಹಬ್ಬಗಳಲ್ಲಿ ಈ ಥರ ಒಲೆಲೆಲ್ಲ ಅಡುಗೆ ಮಾಡ್ಕೊಂಡು ಊಟ ಮಾಡೋಕ್ಕೆ ತುಂಬಾ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ಹಾಗೆ ಇಲ್ಲಿ ಚಿಕನ್ ಫ್ರೈ ಕೂಡ ರೆಡಿ ಆಯಿತು. ಹಾಗೆ ಸೌತೆಕಾಯಿ ಮತ್ತು ನಿಂಬೆಹಣ್ಣು ಮತ್ತು ಈರುಳ್ಳಿ ಎಲ್ಲನೂ ಕೂಡ ಕಟ್ ಮಾಡಿ ಇಟ್ಕೊಂಡಿದ್ದೀವಿ. ಸೊ ಇವಾಗ ಊಟ ಮಾಡೋದು ಎಲ್ಲವೂ ಕೂಡ ರೆಡಿ ಆಗ್ತಾ ಇದೆ. ಸೊ ನೋಡಿ ಇವಾಗ ಫೈನಲಿ ಈ ಥರ ಬೆಂದಿದೆ. ನೋಡಿ ಇವಾಗ ಕಟ್ ಮಾಡ್ತೀನಿ. ಅದು ಟ್ಯಾಗ್ ಇದೆಯಲ್ಲ ಅದನ್ನೆಲ್ಲ ತೆಗೆದ್ಬಿಟ್ಟು ಫುಲ್ ಓಪನ್ ಮಾಡಿ ನಿಮಗೆ ತೋರಿಸ್ತೀನಿ ಹೇಗಿದೆ ಅಂತ ಹೇಳಿ. ಸೊ ಇವಾಗ ಓಪನ್ ಮಾಡ್ತಾಯಿದ್ದೀನಿ. ನೋಡಿ ಇವಾಗ ಫೈನಲಿ ಯಾವ ಥರ ಬೆಂದಿದೆ ಅಂತ ಹೇಳಿ. ನೋಡಿ ಮೊಟ್ಟೆ ಎಲ್ಲ ಫುಲ್ಲು ಬಾಯ್ಲ್ ಆಗಿದೆ ಚೆನ್ನಾಗಿ. ನೋಡಿ ಎಷ್ಟು ಸ್ಮೂತಾಗಿದೆ ಅಂತ ತುಂಬಾ ಖುಷಿ ಆಯಿತು. ಇದು ಆಲ್ಮೋಸ್ಟ್ ಯಾವ ಥರ ಇದೆ ಅಂದರೆ ಇದಿದೆಯಲ್ಲ ಚರ್ಬಿ ಇದೆಯಲ್ಲ, ಸೊ ಅದೇ ರೀತಿ ಬರುತ್ತೆ. ಬಟ್ ಉದ್ದಕ್ಕಿರುತ್ತೆ. ಅದನ್ನು ಮೊಟ್ಟೆಯಿಂದ ಫಿಲ್ ಮಾಡಿ ಬೇಯಿಸ್ಕೊಂಡು ತಿನ್ನೋದು ತುಂಬಾ ಚೆನ್ನಾಗಿತ್ತು, ಟೇಸ್ಟಿಯಾಗಿತ್ತು ಅಂತಲೇ ಹೇಳ್ಬೋದು. ಅಡುಗೆ ಎಲ್ಲ ಆಯಿತು, ಎಲ್ಲರೂ ಕೂತ್ಕೊಂಡು ಇವಾಗ ಯುಗಾದಿಯ ಹೊಸ್ತಿರ್ಕನ್ನ ಮಾಡ್ತಾಯಿದ್ದೀವಿ. ತುಂಬಾ ಖುಷಿಯಾಗಿತ್ತು ಅಂತಲೇ ಹೇಳ್ಬೋದು. ಹಾಗೆ ತುಂಬ ಟೇಸ್ಟಿಯಾಗಿತ್ತು. ಒಲೇಲಿ ಮಾಡಿದ್ವಲ್ಲ, ಆ ಟೇಸ್ಟೇ ಬೇರೆ ಅಂತಲೇ ಹೇಳ್ಬೋದು. ಇವಾಗ ಎಲ್ಲರೂ ಕೂತ್ಕೊಂಡು ಊಟ ಮಾಡ್ತಾಯಿದ್ದೀವಿ.
ನೋಡಿದ್ರಲ್ಲ ಹೇಗಿತ್ತು ಅಂತ ಯುಗಾದಿ ಸೆಲೆಬ್ರೇಷನ್. I hope ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ನಾನು ಅನ್ಕೋತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ, ಹೇಗಿತ್ತು ಅಂತ ಕಮೆಂಟ್ ಮೂಲಕ ತಿಳಿಸಿ ಆ, ಯುಗಾದಿ ವ್ಲಾಗ್. ಸೊ ನಾ ಬ್ಲಾಗಲ್ಲಿ ಸಿಗ್ತೀನಿ, ಅಲ್ಲಿವರೆಗೂ ಬಾಯ್ ಬಾಯ್.